ಗೈಸ್, ಏನ್ ಗೊತ್ತಾ, ಮೊದ್ಲೆಲ್ಲ ಹಣ ಇಲ್ಲದಿದ್ರು ಪರವಾಗಿಲ್ಲಪ್ಪ, ನನ್ನ ಹಳ್ಳಿನಲ್ಲಿ ನಾನು ಬದುಕ್ತೀನಿ ಅನ್ನೋ ಒಂದು ನಂಬಿಕೆ ಇತ್ತು ಜನರಿಗೆ, ಭರವಸೆ ಇರ್ತಾ ಇತ್ತು. ಏನೋ ಒಂದು ಸೋತಾಗ ನನ್ನ ಹಳ್ಳಿ ಇದೆ ನನ್ಗೆ ಅಂತ ಅನ್ಬಿಟ್ಟು. ಯಾಕಂದ್ರೆ ಒಂದು ಹೊತ್ತಿನ ಊಟಕ್ಕೆ ಕಷ್ಟ ಇಲ್ಲ ನನ್ನ ಹಳ್ಳಿನಲ್ಲಿ ಅನ್ನೋದು. ಹಳ್ಳಿ ಜನರು ಹಾಗಿದ್ರು, ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋರು, ಕಲ್ಮಶ ಇರ್ತಾ ಇರ್ಲಿಲ್ಲ. ನನ್ಗೆ ಹೆಚ್ಚಿಗೆ ವಯಸ್ಸಾಗದೇ ಇರ್ಬೋದು, ಆದ್ರೆ ನಾನು ಕೆಲವೊಂದು ಮಾತುಗಳನ್ನ ಕೇಳಿಸ್ಕೊಂಡ್ ಬೆಳೆದೋಳು. ಯಾಕಂದ್ರೆ ಎಲ್ಲರ ಮೂಲನೂ ಹಳ್ಳಿನೇ ಆಗಿರತ್ತೆ ಬೇರು. ಯಾರಾದ್ರೂ ಕಷ್ಟ ಅಂತ ಮನೆ ಬಾಗ್ಲಿಗೆ ಬಂದಾಗ ಒಂದ್ ಪಾವ್ ಅಕ್ಕಿನ ಹೆಚ್ಚಿಗೆ ಹಾಕ್ತೀನಿ, ನನ್ ಮನೇಲಿ ನೀನ್ ಬದುಕು ಅಂತ ಹೇಳಿದ್ದು ನನ್ಗೆ ಈಗ್ಲೂ ನೆನ್ಪಿದೆ. ಆ ಥರ ಇತ್ತು ಹಳ್ಳಿ ವಾತಾವರಣ. ಹಿಂದೆ ಮುಂದೆ ಮಾತಾಡೋದು ಆ ಥರ ಎಲ್ಲ ಇರ್ತಾ ಇರ್ಲಿಲ್ಲ. ಏನಿದ್ರು ನೇರವಾಗಿ ನೇರ ನೇರ ಮಾತು, ಈ ಥರ ಇದ್ರು ಜನಗಳು. ಏನಾದ್ರೂ ಮೋಸ ಆದಾಗ ಈ ನ್ಯಾಯ ಪಂಚಾಯತಿಗಳಲ್ಲಿ ತೀರ್ಪುಗಳು ಕೊಟ್ಬಿಡ್ತಾ ಇದ್ರು, ಅದನ್ನ ನಂಬಿ ಬದುಕ್ತಾ ಇದ್ರು ಜನ ಕೂಡ. ಆ ಥರ ಇತ್ತು ಹಳ್ಳಿ ವಾತಾವರಣ. ಈಗ ಏನಾಗ್ಬಿಟ್ಟಿದೆ ಗೊತ್ತಾ, ಲೈಫ್ ರೇಸ್ ಆಗ್ತಾ ಇದೆ ಒಂಥರ. ಒಬ್ಬ ಏನಾದ್ರೂ ಅಭಿವೃದ್ಧಿ ಆಗ್ತಾ ಇದ್ದಾನೆ ಅಂದ್ರೆ ಇನ್ನೊಬ್ಬನ್ಗೆ ಇಲ್ಲಿ ಆಗ್ತಾ ಇರೋದಿಲ್ಲ. ಅವನೇನೋ ಕಷ್ಟಪಟ್ಟು ಒಂದ್ ಬೆಳೆ ಬೆಳೆದು ಒಂದ್ ಪ್ರಾಫಿಟ್ ಮಾಡ್ಕೊಳ್ತಾ ಇದ್ದಾನೆ ಅಂದ್ರೆ ಇನ್ನೊಬ್ಬ ಅದನ್ನ ಹೆಂಗ್ ಹಾಳ್ ಮಾಡ್ಲಿ ಅಂತ ಕಾಯ್ತಾ ಇರ್ತಾನೆ. ಹೆಂಗಾದ್ರೂ ಸರಿನಪ್ಪ, ಒಬ್ಬನ್ನ ಮೋಸ ಮಾಡಾದ್ರೂ ಪರವಾಗಿಲ್ಲ, ನಾನ್ ಬದುಕ್ಬೇಕು, ಎಲ್ಲಾರ್ ಮುಂದೆ ನಾನ್ ಗುರ್ತಿಸ್ಕೊಳ್ಬೇಕು, ನಾನು ಶ್ರೀಮಂತ ಅಂತ ಗುರ್ತಿಸ್ಕೊಳ್ಬೇಕು, ನಾನ್ ಒಟ್ನಲ್ಲಿ ಬದುಕ್ಬೇಕು ಅಷ್ಟೇ ಜನ್ರಿಗೆ. ಇವಾಗ ಯಾರೂ ಯಾರಿಗೂ ಆಗ್ತಾ ಇಲ್ಲ ಹಳ್ಳಿನಲ್ಲಿ. ಒಬ್ಬ ಚೆನ್ನಾಗಿದ್ದಾನೆ ಅಂದ್ರೆ ಇನ್ನೊಬ್ಬಂಗಾಗಲ್ಲ. ಒಂದ್ ಮನೆ ಮೇಲ್ ಮನೆ, ಮನೆ ಮೇಲ್ ಮನೆ ಕಟ್ಕೊಂಡ್ ಹೋಗ್ತಾ ಇದಾರೆ ಜನರೆಲ್ಲ. ವ್ಯವಸಾಯ ಅನ್ನೋದು ಹೆಸ್ರಿಗೆ ಮಾತ್ರ ಹೊರತು ಆ ವ್ಯವಸಾಯಕ್ಕೆ ಕೆಲವೊಂದು ಮೌಲ್ಯಗಳಿರ್ತಾ ಇತ್ತು. ರೈತ ಅನ್ನೋದಕ್ಕೆ ಒಂದ್ ಮೌಲ್ಯಗಳಿರುತ್ತೆ, ಆಯ್ತಾ? ಅದೆಲ್ಲ ಬಿಟ್ಟು ಬದುಕ್ತಾ ಇದ್ದಾರೆ ಹಳ್ಳಿ ಜನ. ಯಾವುದೇ ವ್ಯತ್ಯಾಸ ಕಾಣಿಸ್ತಾ ಇಲ್ಲ ನನ್ಗೆ. ಆ ಥರ ಬೆಳೆದವರು, ಆ ಥರ ನೋಡ್ಕೊಂಡ್ ಬೆಳೆದವರು ಈ ಥರನೂ ನೋಡ್ತಾ ಇದ್ದೀವಿ ನಾವು. ಹಳ್ಳಿ ಅನ್ನೋದೊಂದ್ ಹೆಸರಿದೆ ಒಂದ್ ಬಿಟ್ರೆ ನಗರಕ್ಕೂ ಹಳ್ಳಿಗೂ ಯಾವ ವ್ಯತ್ಯಾಸನೂ ನನಗೆ ಕಾಣಿಸ್ತಾ ಇಲ್ಲ. ಈ ಥರ ಬದಲಾಗ್ತಾ ಇದೆ ಹಳ್ಳಿ ವಾತಾವರಣ. ವ್ಯವಸಾಯ ಮಾಡ್ತಾ ಇದ್ದೀರಿ ಅಂತ ಒಂದೇ ಒಂದ್ ಕಾರಣಕ್ಕೆ ನಿಮ್ಮನ್ನ ರೈತ ಅಂತ ಕರೀತಾ ಇರಲ್ಲ. ರೈತ ಅಂದ್ರೆ ಹಳ್ಳಿನಲ್ಲಿ ಪ್ರತಿಯೊಂದಕ್ಕೂ ಭಾಗಿಯಾಗ್ತಾ ಇರ್ತಾನೆ. ಅವನ್ಗೆ ಆದ ಒಂದ್ ಮೌಲ್ಯಗಳಿರುತ್ತೆ. ಯಾರೋ ಒಬ್ರು ಕಷ್ಟಪಟ್ಟು ಬೆಳೆ ಬೆಳೆದಿದ್ದಾರೆ ಅಂತ ಅಂದ್ರೆ ಇನ್ನೊಬ್ರು ಅದನ್ನ ಬೆಂಕಿ ಹಾಕೋದು ಅಥವಾ ಅದನ್ನ ನಾಶ ಮಾಡೋದು ಎಷ್ಟು ಸರಿ? ರೈತ ಯಾವತ್ತೂ ಬೆಳೆಯೋನಾಗ್ಬೇಕು ಹೊರತು ನಾಶ ಮಾಡೋನಾಗ್ಬಾರ್ದು. ಕಷ್ಟಪಟ್ಟು ಬೆಳೆದಿರ್ತಾರೆ. ನೀವು ಒಬ್ರು ರೈತರಾಗಿ ಒಂದ್ ಬೆಳೆ ಬೆಳಿಲಿಕ್ಕೆ ಎಷ್ಟು ಕಷ್ಟ ಇರುತ್ತೆ ಅಲ್ವಾ? ಅದನ್ನ ನಾಶ ಮಾಡ್ತಾ ಇರ್ತಾರೆ ಅಂದ್ರೆ ಅವನ ಮನಸ್ಥಿತಿ ಎಷ್ಟು ಕೆಟ್ಟದಾಗಿರ್ಬೇಕು. ರೈತರು ಯಾವಾಗ್ಲೂ ಬೆಳೆಯೋರಾಗಿ. ನಿಮ್ದೇ ಒಂದು ಬ್ರ್ಯಾಂಡ್ ಇದೆ ಭಾರತದಲ್ಲಿ. ರೈತ ಅಂದ್ರೆ ಆಲ್ ಓವರ್ ವರ್ಲ್ಡ್ ಒಂದು ಬ್ರ್ಯಾಂಡ್ ಇದೆ ವಿಶ್ವದಲ್ಲಿ. ಅದನ್ನ ಮೇಂಟೈನ್ ಮಾಡ್ಕೊಳ್ಳಿ. ಹಳ್ಳಿ ಜನರು ಅಷ್ಟೇ, ನಿಮ್ಮ ಮೌಲ್ಯಗಳನ್ನ ಬಿಟ್ಟು ಬದುಕೋದ್ರ ಬದಲು ಮೌಲ್ಯಗಳ ಜೊತೆಗೆ ನೀವು ಅಭಿವೃದ್ಧಿ ಆಗ್ಬೇಕು. ಯೋಚನೆ ಮಾಡಿ ನೋಡಿ.